ಕಾಚಾಪುರ್ ಗ್ರಾಮ ಪಂಚಾಯತಿ ವಿದ್ಯಾರ್ಥಿಗಳ ಪರಿಸ್ಥಿತಿ ಅಧೋಗತಿ. ತಿಂಗಳು ಕಳೆದರೂ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆಯೇ ಇಲ್ಲ. ವಾರದಿಂದ ಅಲೆದರೂ ಸಿಗದ ಅಧಿಕಾರಿಗಳು, ಕಾಲ್ ಮಾಡಿದರೆ ನೋ ರೆಸ್ಪಾನ್ಸ್. Kannada Today Newsಗೆ ಸ್ವಾಗತ. ನಾನು ರಾಹುಲ್ ಸುಗತೇಕರ್. ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ಕಾಚಾಪುರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಸ್ಸಿ ಮತ್ತು ಎಸ್ಟಿ ಕಾಲೇಜು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆಗೆ ವಿದ್ಯಾರ್ಥಿಗಳು ಅರ್ಜಿ ನೀಡಿ ತಿಂಗಳುಗಳು ಕಳೆದರೂ ಪುಸ್ತಕ ನೀಡದೆ ಸತಾಯಿಸುತ್ತಿರುವ ಅಭಿವೃದ್ಧಿ ಅಧಿಕಾರಿಗಳು.
ಇದು ನಾವು ಬುಕ್ ಅರ್ಜಿ ಕೊಟ್ಬಿಟ್ಟು ಸುಮಾರು ಒಂದು ಒಂದೂವರೆ ತಿಂಗಳು ಆಯ್ತು ಕೊಟ್ಟು ನಾವು. ಒಳ್ಳೆ ರಿಟರ್ನ್ ಅವರು ಯಾವುದೇ ಥರ ಬುಕ್ ಅರ್ಜಿ ನಮ್ಗೆ ಕೊಟ್ಟಿಲ್ಲ. ಬುಕ್ ತಗೋವಾಗ ಇನ್ನೊಂದು ಮೂರು ತಿಂಗಳು ನಾವು ಎಕ್ಸಾಮ್ ಅದಾವ, ಬಿ ಎಮ್ ಬರಬೇಕು ಸರ್. ನಾವು ನಾವು ಕೇಳಿದ್ರೆ ಅವರು ಏ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಈಗ ಸುಮಾರು ಒಂದು ತಿಂಗಳು ಐತ್ರಿ ಇದೇ ಹೇಳ್ತಾರೆ, ಇದೇ ಮಾತು ಹೇಳ್ತಾರೆ. ಒಳ್ಳೆ ರಿಟರ್ನ್ ರೀ ಒಂದೂವರೆ ತಿಂಗಳು ಐತಿ ಕೊಟ್ಟು ಒಳ್ಳೆ ರಿಟರ್ನ್ ಯಾವುದೇ ಥರ ಕೊಟ್ಟಿಲ್ಲ ನಾವು. ಒಳ್ಳೆ ಫೋನ್ ಹಚ್ಚಿದ್ರೆ ಸೋಮವಾರ ಬರ್ತೀನಿ, ಪಿ ಡಿ ಫೋನ್ ಹಚ್ಚಿದ್ರೆ ಸೋಮವಾರ ಬರ್ತೀನಿ, ಮಂಗಳವಾರ ಬರ್ತೀನಿ. ಯಾರು ಒಬ್ಬರು ಇಲ್ರಿ ಇಲ್ಲಿ ಪಂಚಾಯತಲ್ಲಿ, ಯಾರು ಇಲ್ರಿ ಬಿಲ್ ಕಲೆಕ್ಟರ್ ಇಲ್ಲ, ಯಾರು ಇಲ್ರಿ. ಒಬ್ರು ಫೋನ್ ಬಿಲ್ ಕಲೆಕ್ಟರ್ ಹಚ್ಚಿದ್ರೆ ಈ ಪಿ ಡಿ ಕೇಳ್ರಿ, P D phone ಹಚ್ಚಿದ್ರೆ ಬಿಲ್ ಕಲೆಕ್ಟರ್ ಬರ್ತಾರೆ ನೋಡಪ್ಪ ಅಂತಾರೆ ಅವ್ರು. ಏ ಭಾಳ ಸುಮಾರು ದಿನ ಆತ್ರಿ, ಒಂದು ನಾವು ನಾವು ಕಂಟಿನ್ಯೂ ಮಾಡ್ಲಿಕ್ಕೆ ಒಂದು ವಾರ ಆಯ್ತು, ಒಂದು ವಾರದಿಂದ ಯಾರು ಇಲ್ರಿ. ನಾವು ಫೋನ್ ಸುಮಾರು ದಿನ ತಿಂಗಳಿಂದ ಹಚ್ಚಿ ಬಂದ್ವಿ, ಎಲ್ಲಿ ಬೆಟ್ಟಾಗ್ತಾರೆ ಅಲ್ಲಿ ಫೋನ್ ಹಚ್ಚಿದ್ರೆ ಕೇಳಿದ್ರಿ, ಏ ಕೊಡ್ತೀವಪ್ಪ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀವಿ.
ಅರ್ಜಿ ಕೊಟ್ಟು ತಿಂಗಳು ಕಳೆದರೂ ವಿದ್ಯಾರ್ಥಿಗಳ ಗೋಳು ಕೇಳದ ಅಧಿಕಾರಿಗಳು ಇನ್ನು ಕೆಲವು ತಿಂಗಳು ಕಳೆದರೆ ಪರೀಕ್ಷೆಯೇ ಬರುತ್ತಿದೆ, ಇನ್ನು ಪುಸ್ತಕ ವಿತರಣೆ ಆಗದೇ ಇರುವುದು ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಅನ್ನು ಅವ್ರು ಸರ್ ವಾರದಾಗ ಎಲ್ಲೋ ಒಂದು ಸಲ ಬರ್ತಾರಿಲ್ಲ ಸರ್. ಫೋನ್ ಮಾಡಿ ಸರ್, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್. ಫೋನ್ ಆಯ್ತು ರಿಂಗ್ ಆದರೂ ಫೋನ್ ಎತ್ತಲ್ಲ ಸರ್ ಅವರು. ಕಂಪ್ಯೂಟರ್ ಆಪ್ರೇಟರ್ ಆಗಲಿ ಸರ್, ಸೆಕ್ರೆಟರಿ ಆಗಲಿ, ಯಾರಿದ್ರು ಫೋನ್ ಇದು ಮಾಡ್ತಾ ಇಲ್ಲ. ಕೇಳಿ ಸರ್, ಕೇಳಿ ಅಲ್ಲಿ ಟಿ ಪಿ ಆದ್ರೂ ಅವ್ರು ಏನು ಹೇಳ್ತಾರಪ್ಪ, ಆಯ್ತು ಹೇಳ್ತೀವಪ್ಪ ಅಂತ ಹೇಳ್ತಾರೆ ಸರ್. ಇವ್ರು ಏನಾದ್ರು ಅಲ್ಲಿ ಬಂದು ಟಿ ಪಿ ಬಂದು ಟಿ ಪಿ ಹೇಳಿದ್ರೆ ಅಲ್ಲಿ ಒಂದು ಆಯ್ತು ಸಾಹೇಬ್ ಕಡೆ ಭೇಟಿ ಆಯ್ತು ಅಂತ ಹೇಳಿ ಸರ್, ಅಲ್ಲಿ ಟೈಮ್ ಭೇಟಿ ಆಗ್ತಿಲ್ಲ. ಕಂಪಲ್ಸರಿ ಅದು ಗೌರ್ಮೆಂಟ್ ಪ್ರಕಾರ ಅವರು ಕೊಟ್ಟಿಲ್ಲ ಅಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವ್ರು ಸಹಾಯ ಮಾಡಿಲ್ಲ ಅಂದ್ರೆ ಅವ್ರಿಗೂ ಏನು ಇದು ಆಗ್ಬೇಕು, ಅವ್ರಿಗೆ ಆಗಬೇಕು.
ಅಧಿಕಾರಿಗಳ ಬಳಿ ಕೇಳಿದರೆ ಪುಸ್ತಕ ನೀಡಲೇಬೇಕು ಎಂದು ಯಾವುದೇ ಆಜ್ಞೆ ಇಲ್ಲ, ಆದರೂ ನಿಮ್ಮ ಅನುಕೂಲಕ್ಕಾಗಿ ನಾವು ಪುಸ್ತಕ ವಿತರಣೆ ಮಾಡುತ್ತಿದ್ದೇವೆ ಎಂದು ಬೇಕಾಬಿಟ್ಟಿ ಉತ್ತರಗಳನ್ನು ನೀಡುತ್ತಿದ್ದಾರೆ.
P D P D sir phone ಹಚ್ಚಿದ್ರಿ ಸರ್. ಅವ್ರೇನಂದ್ರೆ ಫೋನ್ ಹಚ್ಚಿದ್ರೆ ಹಚ್ಚಿದ್ರಿ ಅದು ಹಂಗಲ್ಲಪ್ಪ, ಅದು ನೀವು ಯಾವುದೇ ಥರ ಫಂಡ್ ಬರೋದಿಲ್ಲ, ನಾವು ಟ್ಯಾಕ್ಸ್ ನಾವೇ ಟ್ಯಾಕ್ಸ್ ಅದು ಇದು ತಗೊಂಡಿರ್ತೀವಲ್ಲ, ಅದ್ರಲ್ಲಿ ಅದು ದುಡ್ಡು ಹೋದ್ರೆ ನಿಮ್ಗೆ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂದ್ಬಿಟ್ಟು ನಮ್ಮ ನಂಬರ್ ಬ್ಲಾಕ್ ಮಾಡಿದ್ರು ಸರ್. ಏನಪ್ಪ ಬಡವ್ರ ಮಕ್ಕಳಿಗೆ ಅನುಕೂಲ ಅಲ್ಲ ಅಂತ ನಾವಾಗಿ ಕೊಡ್ತಾ ಇದ್ದೀವಿ, ಯಾವ ಸಲಭ್ಯ ಇದು ಕೊಡಲ್ಲ ಅಮೌಂಟ್ ನಿಮ್ಗೆ ಅಂತ ಹೇಳಿದ್ರು ಸರ್. ಮತ್ತೆ ಫೋನ್ ನಂಬರ್ ಅಷ್ಟೇ ರೀ, ಫೋನ್ ಮತ್ತೆ ಒಳ್ಳೆ ರಿಸೀವ್ ಮಾಡ್ತಿಲ್ಲ, ಬ್ಲಾಕ್ ಲಿಸ್ಟ್ ಹೋಗ್ತಾರೆ ಅಷ್ಟೇ. ನೇರಾಗಿ ಅವ್ರು ಬಂದೇ ಅಲ್ಲ ಸರ್, ಎಲ್ಲೇ ಬಿಟ್ಟೆ.